ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಈ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡೋದು ಬೇಡ, ಅಫಿಷಿಯಲ್ ಆಗಿ ಏನಾದರೂ ಇನ್ಫಾರ್ಮೇಶನ್ ಬಂದ್ರೆ ಮಾತ್ರ ಇನ್ಫಾರ್ಮೇಶನ್ ಕೊಡೋಣ ಅಂತ ಇದ್ದೆ. ಆದ್ರೆ ಸಾಕಷ್ಟು ಜನರು ಕಾಮೆಂಟ್ ಅನ್ನ ಮಾಡೋ ಮುಖಾಂತರ ನೀವು ಕ್ವಶನ್ಸ್ ಅನ್ನ ಕೇಳ್ತಾ ಇದ್ದೀರಾ, ಡೌಟ್ ಗಳನ್ನ ಕೇಳ್ತಾ ಇದ್ದೀರಾ. ಸೊ ಮೊದಲನೇದಾಗಿ ಜಾಸ್ತಿ ಜನ ಕೇಳ್ತಾ ಇರುವಂತದ್ದು, ಕಾಮೆಂಟ್ ಅನ್ನ ಮಾಡ್ತಾ ಇರುವಂತದ್ದು ಅಂತ ನೋಡೋದಾದ್ರೆ, Gruhalakshmi ಯೋಜನೆಯ 6ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಇನ್ನು ಎರಡನೇದಾಗಿ ಇನ್ನೂ ಕೂಡ ನಮ್ಗೆ 5ನೇ ಕಂತಿನ ಹಣನೂ ಕೂಡ ನಮ್ಗೆ ಬಂದಿಲ್ಲ ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಮತ್ತೆ ಇಲ್ಲಿ ರೇಷನ್ ಕಾರ್ಡ್ಗಳನ್ನ ಮತ್ತೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಇದು ನಿಜಾನ? ಯಾವ ತರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ.
ಸೊ ಇದೆಲ್ಲದ್ರ ಬಗ್ಗೆನೂ ನೀವು ತಿಳ್ಕೊಬೇಕು ಅಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ.
ಹಾಗೆ ಯಾರು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಸ್ನೇಹಿತರೆ, ಮೊದಲನೇದಾಗಿ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇರುವಂತಹ ಡೌಟ್ ಏನಪ್ಪಾ ಅಂತಂದ್ರೆ, ತುಂಬಾ ಜನ ಕಾಮೆಂಟ್ ಮಾಡ್ತಾ ಇರುವಂತಹ ಕ್ವಶನ್ ಏನಪ್ಪಾ ಅಂತಂದ್ರೆ, Gruhalakshmi ಯೋಜನೆಯ 6ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ. ನೋಡಿ, ನಿಮ್ಗೆ ಮೊದಲನೇ ಕಂತು ಬಂದಿತ್ತು ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ನಲ್ಲಿ, ಓಕೆನಾ? ಆಗಸ್ಟ್ 30ನೇ ತಾರೀಕಿನಿಂದ ಬರೋದಕ್ಕೆ ಶುರುವಾಯಿತು, ಅಫಿಷಿಯಲ್ ಆಗಿ ಲಾಂಚ್ ಆಗಿ. ಅದಾದ್ಮೇಲೆ ನಿಮ್ಗೆ ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲರಿಗೂ ಮೊದಲನೇ ಕಂತಿನ ಹಣ ಬಂತು. ಅದಾದ್ಮೇಲೆ ಅಕ್ಟೋಬರ್ ತಿಂಗಳಲ್ಲಿ ಎರಡನೇ ಕಂತಿನ ಹಣ ಬಂತು. ಮತ್ತೆ ನವೆಂಬರ್ ನಲ್ಲಿ ಮೂರನೇ ಕಂತಿನ ಹಣ ಬಂತು. ಡಿಸೆಂಬರ್ ನಲ್ಲಿ ನಾಲ್ಕನೇ ಕಂತಿನ ಹಣ ಸ್ವಲ್ಪ ಜನಕ್ಕೆ ಮಾತ್ರ ಬಂತು. ಅದಾದ್ಮೇಲೆ ಜನವರಿಯಲ್ಲಿ ಎಲ್ಲರಿಗೂ ನಾಲ್ಕನೇ ಕಂತಿನ ಹಣ ಮತ್ತು ಐದನೇ ಕಂತಿನ ಹಣ ಬರ್ತಾ ಇದೆ. ಇವಾಗ ಇನ್ನು ಐದನೇ ಕಂತಿನ ಹಣ ಇನ್ನು ಸುಮಾರು ಜನರಿಗೆ ಬರೋದು ಬಾಕಿ ಇದೆ, ಬರುತ್ತೆ. ಐದನೇ ಕಂತಿನ ಹಣ ಏನಿದೆ ಈ ತಿಂಗಳು ಅಂದ್ರೆ ಜನವರಿಯಲ್ಲಿ ಈ ತಿಂಗಳು ಪೂರ್ತಿ ಬರುತ್ತೆ. ಸೊ ಓಕೆನಾ? ಸೊ ಯಾರ್ಯಾರಿಗೆ ಬಂದಿಲ್ಲ ಏನ್ ತಲೆ ಕೆಡಿಸ್ಕೋಬೇಡಿ. ನಿಮ್ಗೆ ಏನಾದ್ರು ಒಂದು ಕಂತಿನ ಹಣ ರಿಸೀವ್ ಆಗಿದೆ ಅಂತಂದ್ರೆ ಸೊ ನಿಮ್ಗೆ ಬರುತ್ತೆ, ಏನೋ ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇಲ್ಲಿ ಒಟ್ಟಿಗೆ 10,000 ರೂಪಾಯಿ ಬಂದಿದೆ, ಅಂದ್ರೆ 5 ಕಂತಿನ ಹಣದ ಜೊತೆಗೆ 10,000 ರೂಪಾಯಿ ಬಂದಿದೆ. ಮತ್ತೆ ಇಲ್ಲಿ 4,000 ರೂಪಾಯಿ ಒಬ್ಬೊಬ್ರಿಗೆ ಬಂದಿದೆ. ಮತ್ತೆ ಇನ್ನು ಕೆಲವರಿಗೆ ಪೆಂಡಿಂಗ್ ಇತ್ತಲ್ಲ, ಅಂದ್ರೆ ಮೊದಲನೇ ಕಂತು ಬಂದು ಎರಡನೇ ಕಂತು ಅಥವಾ ಮೂರನೇ ಕಂತು ಯಾರಿಗೆ ಬಂದಿರಲಿಲ್ಲ ಅವ್ರಿಗೂ ಕೂಡ ಇಲ್ಲಿ ಹಣ ಬರ್ತಾ ಇದೆ. ಸೊ ಈ ತಿಂಗಳು ಪೂರ್ತಿ ಟೈಮ್ ತಗೊಳುತ್ತೆ. ಸೊ ಓಕೆನಾ? ಐದನೇ ಕಂತಿನ ಹಣ ಬರೋದಕ್ಕೆ ಅಥವಾ ಹಿಂದೆ ಯಾವ ಕಂತಿನ ಹಣ ಬಂದಿಲ್ಲ, ಆ ಪೆಂಡಿಂಗ್ ಇರುವಂತಹ ಕಂತಿನ ಹಣ ಬರೋದಕ್ಕೆ ಈ ತಿಂಗಳು ಪೂರ್ತಿ ಟೈಮ್ ತಗೊಳುತ್ತೆ ಐದನೇ ಕಂತಿನ ಹಣ ಬರೋದಕ್ಕೆ. ಐದನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಬಂದಿಲ್ಲ ಅವ್ರೇನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಈ ತಿಂಗಳು ಪೂರ್ತಿ ತಗೊಳುತ್ತೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ಇಲ್ಲಿ ಸ್ವಲ್ಪ ಜಾಸ್ತಿ ಜನಕ್ಕೆ ಹಾಕೋದಕ್ಕೆ ಟ್ರೈ ಮಾಡಿದ್ರು, ಆದ್ರೆ ಇವಾಗ ಸ್ವಲ್ಪ ಸ್ಲೋ ಡೌನ್ ಮಾಡಿದಾರೆ ಅಂತಾನೆ ಹೇಳ್ಬೋದು. ನಿಧಾನಕ್ಕೆ ಬರ್ತಾ ಇದೆ, ಓಕೆನಾ? ಸೊ ಹಾಗಾಗಿ ದಿನಾಲು ಕೂಡ ಒಂದಿಷ್ಟು ಜನರಿಗೆ ಈ ಒಂದು ಹಣ ಜಮೆ ಆಗುತ್ತೆ. ಸೊ ಐದನೇ ಕಂತಿನ ಹಣ ಈ ತಿಂಗಳು ಪೂರ್ತಿ ತಗೊಳುತ್ತೆ, ಅಂದ್ರೆ ಜನವರಿ 31ನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಕೂಡ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ದಿನ ನೀವು ವೆಯ್ಟ್ ಮಾಡಲೇಬೇಕು. ಹಾಗಾದ್ರೆ Gruhalakshmi ಯೋಜನೆ 6ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ ಮುಂದಿನ ತಿಂಗಳು ಬರುತ್ತೆ. ಅಂದ್ರೆ ಫೆಬ್ರವರಿಯಲ್ಲಿ ಒಂದು Gruhalakshmi ಯೋಜನೆಯ 6ನೇ ಕಂತಿನ ಹಣ ಬಿಡುಗಡೆಯನ್ನ ಮಾಡ್ತಾರೆ. ಮುಂದಿನ ತಿಂಗಳಿನಿಂದ ನಿಮ್ಗೆ 6ನೇ ಕಂತಿನ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರಿಗಾದ್ರೂ ಬಂದ್ರೆ ಗೊತ್ತಾಗುತ್ತೆ, 6ನೇ ಕಂತಿನ ಹಣ ಬಂದ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಅವಾಗ ನಾನು ನಿಮ್ಗೆ ಯಾವಾಗ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಅಂದ್ರೆ ಯಾವ ದಿನಾಂಕದಿಂದ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಓಕೆನಾ? ಸೊ ಹಾಗಾಗಿ 6ನೇ ಕಂತಿನ ಹಣ ಮುಂದಿನ ತಿಂಗಳು ಬರುತ್ತೆ, ಬಂದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟ್ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ದಿತ್ತು, ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಹೌದಾ, ಅಂದ್ರೆ BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದಾರಂತೆ ಹೌದಾ, ಇದ್ರ ಬಗ್ಗೆ ಕ್ಲಾರಿಟಿ ಕೊಡಂತೆ ತುಂಬಾ ಜನ ಕಾಮೆಂಟ್ ಮಾಡಿ ತಿಳಿಸ್ಕೊಟ್ಟಿದ್ರು. ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಜನ ಕಾಮೆಂಟ್ ಮಾಡಿ ತಿಳಿಸ್ಕೊಟ್ಟಿದ್ರು. ಇದ್ರ ಬಗ್ಗೆ ನೋಡೋದಾದ್ರೆ ನೋಡಿ, ಹಿಂದೆ ಸರ್ಕಾರ ಕಾರ್ ಇದ್ದಂತವ್ರಿಗೆ ಮತ್ತೆ ಬೇರೆ ಬೇರೆ ಕಂಡೀಷನ್ಸ್ ಎಲ್ಲ ಹಾಕಿತ್ತು, ಅದು ಇವಾಗ ನಿಮಗೆ ಹೇಳೋದೇನು ಅವಶ್ಯಕತೆ ಇಲ್ಲ. ಮೇಜರ್ ಆಗಿ ಕಾರ್ ಇದ್ದಂತವ್ರಿಗೆ ಈ ಒಂದು BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹಿಂದೆ ಹೇಳಿತ್ತು ಸರ್ಕಾರ, ಓಕೆನಾ, ಆಹಾರ ಇಲಾಖೆ ಹೇಳಿತ್ತು. ಬಟ್ ಅದನ್ನ ವಾಪಸ್ ತಗೊಂಡ್ರು. ಅಂದ್ರೆ ಕಾರ್ ಇದ್ದಂತವ್ರಿಗೆ ನಾವು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಆಮೇಲೆ ಮಾಡೋದಿಲ್ಲ ಅಂತ ಹೇಳಿ ಆ ಒಂದು ಆದೇಶವನ್ನು ವಾಪಸ್ ತಗೊಂಡ್ರು. ಯಾರ ಹತ್ರ ಕಾರ್ ಇದೆ ಅವ್ರೇನು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ನಿಮ್ಮ ಒಂದು BPL card ಏನು ಕ್ಯಾನ್ಸಲ್ ಆಗೋದಿಲ್ಲ. ಆದ್ರೆ ನೀವೇನಾದ್ರೂ ಕಂಟಿನ್ಯೂಸ್ ಆಗಿ 3ರಿಂದ 6 ತಿಂಗಳು ರೇಷನ್ ಅನ್ನ ತಗೊಂಡಿಲ್ಲ ಅಂತಂದ್ರೆ, ಅಂದ್ರೆ ಅಕ್ಕಿಯನ್ನ ತಗೊಂಡಿಲ್ಲ ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಈಗ ಸದ್ಯಕ್ಕೆ ಇರುವಂತ ಹೊಸ ರೂಲ್ಸ್. ಈ ಒಂದು ರೂಲ್ಸ್ ಈಗಲೂ ಕೂಡ ಜಾರಿಯಲ್ಲಿದೆ. ಆದ್ರಿಂದ ಯಾರು ಕೂಡ ಒಂದು ತಿಂಗಳು ರೇಷನ್ ಅನ್ನು ಕೂಡ ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ಕಂಟಿನ್ಯೂಸ್ ಆಗಿ 3ರಿಂದ 6 ತಿಂಗಳು ಯಾರು ರೇಷನ್ ಅನ್ನ ತಗೊಂಡಿರಲ್ಲ, ಪ್ರತಿ ತಿಂಗಳು ಯಾರು ರೇಷನ್ ಅನ್ನ ತಗೊಳ್ಳಲ್ಲ, ಅಂದ್ರೆ ಅಕ್ಕಿಯನ್ನ ತಗೊಳ್ಳಲ್ಲ, ಅಂತವರ ರೇಷನ್ ಕಾರ್ಡ್ಗಳನ್ನ ಇಲ್ಲಿ ಅವ್ರಿಗೆ ಅಂತವ್ರಿಗೆ ರೇಷನ್ ಕಾರ್ಡ್ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ತುಂಬಾ ಜನರ ಈ ರೀತಿಯಾಗಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ. Gruhalakshmi ಯೋಜನೆಯ ಹಣ ಬಂದ್ಮೇಲೆ, ಅಂದ್ರೆ ಒಂದನೇ ಕಂತಿನ ಹಣ ಬಂದ್ಮೇಲೆ ಅವರು ರೇಷನ್ ತಗೊಂಡಿರೋದು ಬಿಟ್ಟು ಸೊ ತುಂಬಾ ಜನಕ್ಕೆ ಈ ರೀತಿ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ಸೊ ಓಕೆನಾ, ರೇಷನ್ ತಗೊಂಡಿಲ್ಲ ಅನ್ನೋ ಒಂದು ರೀಸನ್ಗೆ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ತುಂಬಾ ಜನ ರೇಷನ್ ಕಾರ್ಡ್ ಅನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಹಾಗಾಗಿ ನೀವು ಪ್ರತಿ ತಿಂಗಳು ಕೂಡ ರೇಷನ್ ಅನ್ನ ತಗೊಳ್ಳಿ, ನೀವು ಎಷ್ಟೇ ಬಿಸಿ ಇದ್ರೂ ಕೂಡ ಸೊ ನೀವು ರೇಷನ್ ಅನ್ನ ತಗೊಂಡ್ಲೇಬೇಕು. ಸೊ ಇಲ್ಲಾಂದ್ರೆ ಆಹಾರ ಇಲಾಖೆ ಏನ್ ಮಾಡುತ್ತೆ ಅಂದ್ರೆ ನಿಮ್ಗೆ ರೇಷನ್ ಕಾರ್ಡ್ ಅವಶ್ಯಕತೆ ಇಲ್ಲ, ನಿಮ್ಗೆ ಅಕ್ಕಿ ಅವಶ್ಯಕತೆನೇ ಇಲ್ಲ ಅನ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ. ಸದ್ಯಕ್ಕೆ ನಿಮ್ಮ ಒಂದು ರೇಷನ್ ಕಾರ್ಡ್ ಉಳಿಬೇಕು ಅಂತಂದ್ರೆ ಇರುವಂತ ರೂಲ್ಸ್ ಇದೊಂದೇ. ಅಂದ್ರೆ ನೀವು ಕಂಟಿನ್ಯೂಸ್ ಆಗಿ ರೇಷನ್ ತಗೊಳ್ಳಿ, ನೀವು ಕಂಟಿನ್ಯೂಸ್ ಆಗಿ ರೇಷನ್ ತಗೊಂಡಿಲ್ಲ ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಕಾರ್ ಇದ್ದಂತವ್ರಿಗೆ ರೇಷನ್ ಕಾರ್ಡ್ಗಳನ್ನ ಅಂದ್ರೆ BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅನ್ನೋದು ಇವಾಗ ಸದ್ಯಕ್ಕೆ ಆ ರೂಲ್ಸ್ ಇಲ್ಲ. ಹಿಂದೆ ಕೊಟ್ಟಿದ್ದು ಆದೇಶವನ್ನು ಕೊಟ್ಟಿದ್ದು, ಬಟ್ ಆ ಒಂದು ಆದೇಶವನ್ನು ವಾಪಸ್ ತಗೊಂಡಿದ್ದಾರೆ. ಇವಾಗ ಸದ್ಯಕ್ಕೆ ಇರುವಂತದ್ದು ಕಂಟಿನ್ಯೂಸ್ ಆಗಿ ರೇಷನ್ ತಗೊಳ್ಳಿ. ನೀವು ಕಂಟಿನ್ಯೂಸ್ ಆಗಿ ರೇಷನ್ ತಗೊಂಡಿಲ್ಲ ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ಇರುವಂತ ರೂಲ್ಸ್ ಸದ್ಯಕ್ಕೆ ಇದೊಂದೇ. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಗೊತ್ತಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ಸ್ ಇದ್ರೂ ಕಾಮೆಂಟ್ ಮಾಡಿ. ಮೇಜರ್ ಆಗಿ ಯಾವುದು ಕಾಮೆಂಟ್ಸ್ ಬರುತ್ತೆ ಅದಕ್ಕೆ ವಿಡಿಯೋ ಮಾಡಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thank you for watching.